ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ಇದು ಗುಲಾಬಿ ಗಿಡದಲ್ಲಿ ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದಿದೆ. ಅಂದರೆ ಬುಡದಿಂದನೇ ಚಿಗುರೂ ಸಹ ಬಂದಿದೆ, ಮತ್ತು ಹೂವು ಸಹ ಅಷ್ಟೇ ಚೆನ್ನಾಗಿ ಹೂವೆಲ್ಲ ಬಿಟ್ಟಿದೆ, ಮತ್ತು ಮೊಗ್ಗುಗಳಿಂದನೂ ಸಹ ತುಂಬಿಕೊಂಡಿದೆ. ಅಂದರೆ ಇವಾಗ ನಾನು ಹಾಕೋ ಗೊಬ್ಬರ ಎಲ್ಲ ಗಿಡಗಳಿಗೂ ಹಾಕ್ಬೋದು. ಅದರಲ್ಲೂ ಗುಲಾಬಿ ಗಿಡಗಳಿಗಂತೂ ಏಳು ಮಾಡಿಸಿದಂತಹ ಗೊಬ್ಬರ ಅದು. ಅಂದರೆ ಎಲ್ಲ ಗಿಡಗಳಿಗೆ ಹಾಕಿದ್ರೂ ತುಂಬ ಚೆನ್ನಾಗಿ ಇದೇ ಥರನೇ ಚಿಗುರು ಬರುತ್ತೆ, ಮತ್ತು ಹೂವು ಎಲ್ಲ ಹೆಚ್ಚಾಗಿಯೂ ಸಹ ಬರುತ್ತೆ. ಇದು ಒಂದೇ ಗಿಡಕ್ಕೆ ಅಂತ ಅಲ್ಲ, ನಾವು ಎಲ್ಲ ಗಾರ್ಡನಲ್ಲಿ ಇರುವಂತಹ ಎಲ್ಲ ಗಿಡಗಳಿಗೂ ಸಹ ಹಾಕ್ಬೋದು. ಅಂದರೆ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ ಈ ಗೊಬ್ಬರ ಹಾಕೋದ್ರಿಂದ. ಮತ್ತು ಅದರಲ್ಲೂ ಇವಾಗ ಮಳೆಗಾಲ ಶುರುವಾಗಿರೋದ್ರಿಂದ ನಾವು ಯಾವುದೇ ಒಂದು ಫರ್ಟಿಲೈಸರ್ ಎಲ್ಲ ಕೊಡೋಕ್ಕಾಗೋದಿಲ್ಲ. ಹಂಗಾಗಿ ನಾವು ಸ್ವಲ್ಪ ಗಟ್ಟಿ ಇರೋವಂತಹ ಗೊಬ್ಬರಗಳನ್ನೇ ಕೊಡಬೇಕು. ಹಾಗಾಗಿ ನಾನು ಈ ಥರ ಗೊಬ್ಬರನ ಕೊಡ್ತಾಯಿದ್ದೀನಿ. ಅದರಲ್ಲೂ ಈ ಗೊಬ್ಬರ ಹಾಕೋದ್ರಿಂದ ಒಂದು ವಾರದಲ್ಲೇ ರಿಸಲ್ಟೂ ಸಹ ಸಿಗುತ್ತೆ. ಅಷ್ಟು ಬೇಗ ಚಿಗುರೂ ಸಹ ಬರುತ್ತೆ, ಮತ್ತು ಹೂವು ಎಲ್ಲ ಹೆಚ್ಚಾಗಿ ಬಿಡುತ್ತೆ. ಅದರಲ್ಲೂ ಎಲೆಗಿಂತ ಹೂಗಳೇ ಹೆಚ್ಚಾಗಿ ತುಂಬಿಕೊಂಡಿರುತ್ತೆ ಈ ಗೊಬ್ಬರನ ಹಾಕೋದ್ರಿಂದ. ನೋಡಿ, ಅಲ್ಲಿ ಎಷ್ಟು ಚೆನ್ನಾಗಿ ಮೊಗ್ಗೆಲ್ಲ ಬಂದಿದೆ ಅಂತ. ನೋಡಿ, ಇದೇ ಆ ಗೊಬ್ಬರ, ಅಂದರೆ ಡಿ ಎ ಪಿ. ಇದನ್ನು ನಾನು ಒಂದು ಬೌಲಲ್ಲಿ ತಗೊಂಡಿದ್ದೀನಿ. ಅಂದರೆ ಇದನ್ನು ನಿಮಗೆ ಕಲರ್ ಕಲರಲ್ಲೂ ಸಹ ಸಿಗುತ್ತೆ. ಅಂದರೆ ಇದು ಗೊಬ್ಬರದ ಅಂಗಡಿಲೆಲ್ಲನೂ ಸಹ ಸಿಗುತ್ತೆ, ಮತ್ತು ಆನ್ಲೈನಲ್ಲೂ ಸಹ ಸಿಗುತ್ತೆ. ಯಾಕೆಂದರೆ ಇವಾಗ ಮಳೆ ಬರ್ತಾ ಇರೋ ಕಾರಣ ನಾವು ಹಾಕಲೇಬೇಕು. ಇವಾಗ ಯಾವುದೇ ಒಂದು ಫರ್ಟಿಲೈಸರ್ನ ನಾವು ಕೊಡೋಕ್ಕಾಗೋದಿಲ್ಲ ಗಿಡಗಳಿಗೆ. ಈಗ ಫರ್ಟಿಲೈಸರ್ನ ಕೊಟ್ರೂ ನಾವು ವೇಸ್ಟ್, ಅದು ಕೊಟ್ರೂ ಆ ಗಿಡಗಳಿಗೇನು ಸಿಗೋದಿಲ್ಲ, ಎಲ್ಲ ಮಳೆ ನೀರಿನಲ್ಲಿ ಕೊಚ್ಕೊಂಡು ಹೊಂಟೋಗ್ಬಿಡುತ್ತೆ. ಹಂಗಾಗಿ ನಾವು ಈ ಥರ ಸ್ವಲ್ಪ ಗಟ್ಟಿ ಇರೋಂತಹ ಗೊಬ್ಬರಗಳನ್ನ ಕೊಡ್ತು ಅಂದರೆ ಸ್ವಲ್ಪ ಅದು ತಡ್ಕೊಳೋ ಶಕ್ತಿನೂ ಇರುತ್ತೆ, ಮತ್ತು ನಮಗೆ ಹೆಚ್ಚಾಗಿ ಹೂವು ಸಹ ಸಿಗುತ್ತೆ. ಇದನ್ನು ನೋಡಿ ಎಲ್ಲ ಗಿಡಗಳಿಗೂ ಸಹ ಕೊಡ್ಬೋದು. ಅಂದರೆ ಇದನ್ನು ನೀವು ತಿಂಗಳಿಗೊಂದ್ಸತಿ ಕೊಟ್ರೂ ಸಾಕು ಈ ಗೊಬ್ಬರನ. ಇದು ಒಂದು ರೀತಿಲಿ ಪವರ್ಫುಲ್ ಗೊಬ್ಬರ ಅಂತಲೇ ಹೇಳ್ಬೋದು. ಇದು ಇದು ಡಿ ಎ ಪಿನ ನಿಮಗೆ ಇದು ಬ್ಲ್ಯಾಕಲ್ಲಿ ಸಿಗುತ್ತೆ, ಮತ್ತು ವೈಟಲ್ಲಿ ಸಿಗುತ್ತೆ, ಮತ್ತು ಕಲರ್ ಕಲರಲ್ಲೂ ಸಹ ಸಿಗುತ್ತೆ. ಇದು ಕೆ ಜಿ ಒಂದು ಕೆ ಜಿಗೆ ಇದು ಮೂವತ್ತು ರೂಪಾಯಿ. ಅಂದರೆ ನಿಮಗೆ ನಿಮ್ಮ ಊರುಗಳಲ್ಲೆಲ್ಲ ಈ ಇದು ಗೊಬ್ಬರದ ಅಂಗಡಿಲೆಲ್ಲ ಸಿಗುತ್ತೆ, ಅಲ್ಲಿ ತಗೋಬೋದು. ಅದು ಇಲ್ಲ ಅಂತಂದರೆ ನೀವು ಆನ್ಲೈನಲ್ಲೂ ಸಹ ತಗೋಬೋದು. ನನಗೆ ಅಂದರೆ ನಮ್ಮೂರಲ್ಲಿ ಗೊಬ್ಬರದ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ, ಹಾಗಾಗಿ ನಾನು ತಗೊಳ್ತೀನಿ. ನೋಡಿ, ನಾನು ಎಲ್ಲ ಗಿಡಗಳಿಗೂ ಹಾಕ್ತಾ ಇದ್ದೀನಿ. ಸೇವಂತಿಗೆ ಆಗಿರ್ಬೋದು, ಮಲ್ಲಿಗೆ ಆಗಿರ್ಬೋದು, ದಾಸವಾಳ, ಗುಲಾಬಿ, ಪ್ರತಿಯೊಂದು ಗಿಡಕ್ಕೂ ಹಾಕೋಬೋದು. ತರಕಾರಿ, ಹೂವಿನ ಗಿಡ ಎಲ್ಲ ಗಿಡಕ್ಕೂ ಹಾಕೋಬೋದು. ಅದರಲ್ಲೂ ಒಂದು ಒಂದು ವಾರದಲ್ಲೇ ನಮಗೆ ರಿಸಲ್ಟ್ ಸಿಗುತ್ತೆ ಈ ಗೊಬ್ಬರದಿಂದ. ಅಂದರೆ ಬೇರೆ ಗೊಬ್ಬರದಲ್ಲಿ ನಮ್ಗೆ ಅಷ್ಟೊಂದು ರಿಸಲ್ಟ್ ಎಲ್ಲ ಸಿಗೋದಿಲ್ಲ, ಈ ಗೊಬ್ಬರದಲ್ಲಿ ಮಾತ್ರ ತುಂಬ ಚೆನ್ನಾಗಿ ರಿಸಲ್ಟೂ ಸಹ ಸಿಗುತ್ತೆ. ಕೆಮಿಕಲ್ ಗೊಬ್ಬರ ಬಳಸಬಾರ್ದು, ಆದ್ರೂ ಇವಾಗ ಅನಿವಾರ್ಯ, ಏನು ಮಾಡೋಕ್ಕಾಗೋದಿಲ್ಲ ಅಲ್ವಾ. ಇವಾಗ ಮಳೆಗಾಲ ತುಂಬಾ ಇರೋದ್ರ ಕಾರಣ ಈಗ ಗಿಡಗಳಿಗೆ ಮಳೆ ನೀರು ಬಿದ್ದು ಬಿದ್ದು ಅದರಲ್ಲಿರೋಂತಹ ಸಾರಾಂಶ ಎಲ್ಲ ಹೊರಟೋಗ್ಬಿಟ್ಟಿರುತ್ತೆ. ಇವಾಗ ನಾವು ಯಾವುದೇ ಒಂದು ಫರ್ಟಿಲೈಸರ್ನೂ ಸಹ ಕೊಡೋಕ್ಕಾಗೋದಿಲ್ಲ. ಅಂಥ ಟೈಮಲ್ಲಿ ಈ ಥರ ಕೊಟ್ಟರೆ ಏನೂ ತೊಂದರೆ ಆಗೋದಿಲ್ಲ. ಅದರಲ್ಲೂ ಇದನ್ನು ನಾವು ತಿಂಗಳಿಗೆ ಒಂದ್ಸತಿ ಕೊಡ್ತೀವಲ್ಲ, ಏನೂ ತೊಂದರೆನೂ ಸಹ ಆಗೋದಿಲ್ಲ. ಈಗ ಹೆಚ್ಚಾಗಿ ನರ್ಸರಿಗಳಲ್ಲೆಲ್ಲ ಅವರು ಇದೇ ಗೊಬ್ಬರನೇ ಹಾಕೋದು, ಅಂದರೆ ಡಿ ಎ ಪಿನೇ ಹಾಕೋದು ಅವರು. ಹಾಗಾಗಿ ತುಂಬ ಚೆನ್ನಾಗಿ ಗಿಡಗಳನ್ನು ಸಹ ಬರುತ್ತೆ. ಅಂದರೆ ಏನು ಇದು ಕೆಮಿಕಲ್ಲು ಅಂತ ಏನು ಚಿಂತೆ ಪಡೋವಂಥದ್ದು ಏನೂ ಇಲ್ಲ, ಏನು ತೊಂದರೆನೂ ಸಹ ಆಗೋದಿಲ್ಲ, ಆರಾಮಾಗಿ ಹಾಕೋಬೋದು. ಅದರಲ್ಲೂ ಒಳ್ಳೆ ರಿಸಲ್ಟ್ ಅಂತೂ ಸಿಗುತ್ತೆ. ಆಮೇಲೆ ಇನ್ನೊಂದು ವಿಷಯ, ಜಾಸ್ತಿ ಎಲ್ಲ ಹಾಕೋಕೆ ಹೋಗಬೇಡಿ. ಜಾಸ್ತಿ ಹಾಕ್ತು ಅಂದರೆ ಗಿಡಗಳು ಸುಟ್ಟೋಗೋ ಚಾನ್ಸು ಸಹ ಇರುತ್ತೆ. ಹಂಗಾಗಿ ಒಂದೊಂದು ಎರಡೆರಡು ಕಾಳು ಹಾಕಿದ್ರೂ ಸಾಕು. ಅಂದರೆ ಪಾಟು ನೋಡ್ಕೊಂಡು ಸೈಜ್ ನೋಡ್ಕೊಂಡು ಹಾಕೊಳ್ಳಿ. ಇಲ್ಲಿ ನಾನು ಹಾಕ್ತಾ ಇರೋದನ್ನ ನೀವು ಗಮನಿಸಿರ್ಬೋದು. ನಾನು ಅಂದರೆ ಚಿಕ್ಕ ಪಾಟಿಗೆ ಒಂದು ಎರಡೆರಡು ಕಾಳು ಹಾಕ್ತಾ ಇದ್ದೀನಿ. ಅಂದರೆ ಒಂದು ಸ್ವಲ್ಪ ದೊಡ್ಡ ಪಾಟಿಗೆ ಒಂದೆರಡು ಕಾಳು ಜಾಸ್ತಿ ಹಾಕಿದ್ರೆ ಪರವಾಗಿಲ್ಲ. ಅಂದರೆ ತುಂಬ ಜಾಸ್ತಿ ಹಾಕೋಬಾರ್ದು, ಯಾಕೆಂದರೆ ಗಿಡಗಳು ಸುಟ್ಟೋಗ್ಬಿಡುತ್ತೆ. ನಾನು ಮತ್ತೆ ಮತ್ತೆ ಹೇಳ್ತಾನೆ ಇದ್ದೀನಿ, ಜಾಸ್ತಿ ಎಲ್ಲ ಹಾಕಬೇಡಿ, ಗಿಡ ಸುಟ್ಟೋಗುತ್ತೆ. ಅದರಲ್ಲೂ ನೀವು ಈ ಡಿ ಎ ಪಿನ ಹಾಕಬೇಕಂದ್ರೆ ಪಾಟಲ್ಲಿರೋಂತಹ ಮಣ್ಣು ಸ್ವಲ್ಪ ತೇವ ಇರಬೇಕು. ಆ ತೇವ ಇದ್ದಾಗ ಹಾಕಬೇಕು. ಅದು ಪಾಟಲ್ಲಿರೋಂತಹ ಮಣ್ಣೆಲ್ಲ ಫುಲ್ಲು ಡ್ರೈ ಆದಾಗ ನೀವು ಹಾಕಬಾರ್ದು, ಯಾಕೆಂದರೆ ಗಿಡ ಸುಟ್ಟೋಗೋ ಚಾನ್ಸ್ ಇರುತ್ತೆ. ನೀವು ಹಂಗೂ ಒಂದು ವೇಳೆ ಇವಾಗ ಸಂಜೆ ಟೈಮು ನೀರೆಲ್ಲ ಹಾಕ್ತಿರಲ್ಲ ಗಿಡಗಳಿಗೆ, ಆವಾಗ ನೀರು ಹಾಕಾದ್ಮೇಲೆ ನೀವು ಹಾಕ್ಬೋದು, ಏನು ತೊಂದರೆ ಆಗೋದಿಲ್ಲ. ಅದರಲ್ಲೂ ತುಂಬ ಚೆನ್ನಾಗಿ ರಿಸಲ್ಟ್ ಎಲ್ಲ ಬರುತ್ತೆ ಈ ಡಿ ಎ ಪಿ ಹಾಕೋದ್ರಿಂದ. ಒಂದು ವಾರದಲ್ಲೇ ರಿಸಲ್ಟ್ ಸಿಗುತ್ತೆ. ಎಷ್ಟು ಚೆನ್ನಾಗಿ ಚಿಗುರು ಮೊಗ್ಗು ಇದೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇಲ್ಲಿ ಸ್ವಲ್ಪ ಬದನೆಕಾಯಿನೂ ಸಹ ಬಿಟ್ಟಿದೆ. ಅದನ್ನು ನಾನು ಹಾರ್ವೆಸ್ಟ್ ಮಾಡಿಲ್ಲ, ಮಾಡಬೇಕು. ಅಂದರೆ ಬದನೆಕಾಯಿ ಹೆಚ್ಚಾಗಿ ನಾನು ಗಾರ್ಡನಲ್ಲಿ ಹಾಕೋದಿಲ್ಲ. ಅಂದರೆ ಎಲ್ಲೋ ಒಂದೊಂದು ಸಸಿ ಹುಟ್ಟಿರುತ್ತಲ್ಲ, ಅದನ್ನು ಹಂಗೆ ನೆಟ್ಟಿರ್ತೀನಿ. ಅದರಲ್ಲಿ ಬದನೆಕಾಯಿ ಎಲ್ಲ ಬಿಟ್ಟಿರುತ್ತೆ. ನಮ್ಮ ಮನೆಯಲ್ಲಿ ಬದನೆಕಾಯಿ ಯಾರೂ ತಿನ್ನೋದಿಲ್ಲ ಹೆಚ್ಚಾಗಿ. ಹಂಗಾಗಿ ನಾನು ಅಂದರೆ ಗಾರ್ಡನಲ್ಲಿ ಇರುತ್ತಲ್ಲ ಅಂದ್ಬಿಟ್ಟು ಬೇರೆ ಯಾರಿಗಾದರೂ ಕೊಡ್ತೀನಿ. ಬದನೆಕಾಯಿ ಎಲ್ಲ ಹಾರ್ವೆಸ್ಟ್ ಮಾಡಿಬಿಟ್ಟು ಬೇರೆಯವ್ರಿಗೆ ಕೊಡ್ತೀನಿ, ನಾವೇನು ಹೆಚ್ಚಾಗಿ ತಿನ್ನೋದಿಲ್ಲ. ನೋಡಿ, ನಾನು ಎಲ್ಲ ಗಿಡಗಳಿಗೂ ಹಾಕ್ತಾಯಿದ್ದೀನಿ. ತರಕಾರಿ ಗಿಡ ಆಗಿರ್ಬೋದು, ಹೂವಿನ ಗಿಡ ಆಗಿರ್ಬೋದು, ಪ್ರತಿಯೊಂದು ಗಿಡಕ್ಕೂ ಸಹ ಹಾಕ್ತಾಯಿದ್ದೀನಿ. ಮಳೆಗಾಲದಲ್ಲಿ ಹೆಚ್ಚಾಗಿ ಗಟ್ಟಿ ಇರೋಂತಹ ಗೊಬ್ಬರನೇ ಹಾಕಿ, ಈ ಫರ್ಟಿಲೈಸರೆಲ್ಲ ಹಾಕೋಕೆ ಹೋಗಬೇಡಿ. ಯಾಕೆಂದರೆ ಫರ್ಟಿಲೈಸರೆಲ್ಲ ಹಾಕ್ತು ಅಂದರೂ ಇವಾಗ ಉಪಯೋಗ ಇರೋದಿಲ್ಲ. ನಾವು ಫರ್ಟಿಲೈಸರ್ ಹಾಕಿದ್ರೂ ವೇಸ್ಟೇನೆ. ಹಂಗಾಗಿ ನೀವು ಫರ್ಟಿಲೈಸರೆಲ್ಲ ಈ ಟೈಮಲ್ಲಿ ಹಾಕೋಕೆ ಹೋಗಬೇಡಿ. ಸ್ವಲ್ಪ ಆದಷ್ಟು ಗಟ್ಟಿ ಇರೋಂತಹ ಗೊಬ್ಬರಗಳನ್ನೇ ಹಾಕೋಕ್ಕೆ ಟ್ರೈ ಮಾಡಿ. ಎಲ್ಲ ಗಿಡಗಳಿಗೂ ಹಾಕೋಬೋದು. ಸೇವಂತಿಗೆ ಗಿಡ ಆಗಿರ್ಬೋದು, ತರಕಾರಿ ಗಿಡ, ಹಣ್ಣಿನ ಗಿಡ, ಹೂವಿನ ಗಿಡ, ಪ್ರತಿಯೊಂದು ಗಿಡಕ್ಕೂ ಹಾಕೋಬೋದು. ಯಾವುದೇ ರೀತಿ ತೊಂದರೆನೂ ಸಹ ಆಗೋದಿಲ್ಲ. ಇನ್ನೂ ಹೆಚ್ಚಾಗಿ ಗಿಡಗಳು ಚೆನ್ನಾಗಿ ಗ್ರೋತ್ ಆಗುತ್ತೆ, ಹೂವು ಎಲ್ಲ ಚೆನ್ನಾಗಿ ಬರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.